ಚೆನ್ನಾಗಿದೆ ಅಣ್ಣ ಫಿಲಿಮು, ಇಷ್ಟ ಆಯ್ತು.
ಹೆಂಗ್ ಮಾಡಿದ್ದಾರೆ? ಕಾಮಿಡಿ ಎಲ್ಲ ಹೆಂಗಿತ್ತು ಸರ್?
ಸೂಪರ್.
ಚೆನ್ನಾಗಿದೆ ಸರ್. ಚೆನ್ನಾಗಿ ಚೆನ್ನಾಗಿದೆ
ಚೆನ್ನಾಗಿದೆ.
ಚೆನ್ನಾಗಿದೆ.
ಏನೆಲ್ಲ ಇಷ್ಟ ಆಯ್ತು?
ಚೆನ್ನಾಗಿದೆ.
ಸರ್, ಫಸ್ಟ್ ಹಾಫು ತುಂಬ ಚೆನ್ನಾಗಿದೆ, ಸೆಕೆಂಡ್ ಹಾಫ್ ಸ್ವಲ್ಪ ಡಲ್ ಆಗಿದೆ. ಚೆನ್ನಾಗಿದೆ. ಶಿವಣ್ಣನ ಆ್ಯಕ್ಟಿಂಗು ಮತ್ತು ಇವರು ಪ್ರಭುದೇವ ಅವರು ಇಬ್ಬರು ಕಾಂಬಿನೇಷನ್ ಮಾಡಿರೋದು ತುಂಬ ಚೆನ್ನಾಗಿದೆ ಸರ್.
ಸರ್ ಹೇಗಿತ್ತು? ಸರ್ ಹೇಗಿತ್ತು ಸಿನಿಮಾ?
Okay sir.
Sir ಹೇಗಿತ್ತು?
ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ.
ಸರ್ ಹೇಗಿತ್ತು?
ಚೆನ್ನಾಗಿದೆ ಸರ್.
ಏನೆಲ್ಲ ಇಷ್ಟ ಆಯ್ತು?
ಶಿವರಾಜ್ ಕುಮಾರ್ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಕಾಮಿಡಿ ಎಲ್ಲ ಇದೆ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ ಬ್ರೋ, ಆರಾಮ ನೋಡ್ಬೋದು.
ಬ್ರೋ ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಚೆನ್ನಾಗಿದೆ ಸರ್ ಮೂವಿ.
ಏನೆಲ್ಲ ಇಷ್ಟ ಆಯ್ತು ಸಿನಿಮಾ?
ಸರ್, ಒಳ್ಳೆ ಸ್ಟೋರಿ ಇದೆ, ಒಳ್ಳೆ ಇವಾಗ ಇವಾಗಿನ ಸಿಚುವೇಶನ್ಗೆ ಒಳ್ಳೆ ಕಂಟೆಂಟ್ ಇದೆ ನೀರಿನ ಬಗ್ಗೆ.
ಸೂಪರ್ ಆಗಿದೆ ಸರ್, ಸೂಪರ್.
ಸೂಪರ್ ಆಗಿದೆ.
ಇಲ್ಲ, ಸೂಪರ್ ಆಗಿದೆ.
ಬೆಂಗಳೂರಲ್ಲಿ ಯಾಕಿದ್ ಸಾಯ್ತೀರಾ, ಬನ್ರಿ ಊರುಗಳಿಗೆ, ಆರಾಮಾಗಿರ್ರಿ ಅಂತ ಹೇಳ್ತಾವ್ರು ಶಿವಣ್ಣ.
ಸರ್ ಹೇಗಿತ್ತು? ಬ್ರೋ ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ, ನೋಡಲೇಬೇಕು.
ಏನೆಲ್ಲ ಇಷ್ಟ ಆಯ್ತು?
ಶಿವಣ್ಣನ ಆ್ಯಕ್ಟಿಂಗು, ಅವರು ರೊಮ್ಯಾಂಟಿಕ್ ಸೀನು ತುಂಬ ಇಷ್ಟ ಆಯಿತು, ನೋಡಲೇಬೇಕು.
ಸರ್ ಹೇಗೆ ಅನಿಸ್ತು?
Cinibuzz ನಮ್ಮದೇ ಅರುಣ್ ಅವರು. ಸರ್, ಸಿನಿಮಾ ತುಂಬ ಚೆನ್ನಾಗಿದೆ. ಫಿಲಮ್ನಲ್ಲಿ ಒಳ್ಳೆ ಮೆಸೇಜ್ ಎಲ್ಲ ಇದೆ. ಆದರೆ ಬೇರೆ ಬೇರೆ ಫ್ಯಾನ್ಸ್ ಎಲ್ಲ ಯಾರೋ ತುಂಬ ಹುರ್ಕೊಂಡು ಫಿಲಮ್ ಕೆಟ್ಟದಾಗಿದೆ. ಫಿಲಮ್ ನೋಡ್ಕೊಂಡು ಬರ್ತಾ ಇರೋರು ನಾವು ಇವಾಗ ಇನ್ನ, ಆದರೆ ಫಿಲಮ್ ನೋಡ್ದಿರೋ ಇರೋರು ಕೆಟ್ಟ ಕೆಟ್ಟದ ಕಾಮೆಂಟ್ಗಳಾಗ್ತಾ ಇದ್ದಾರೆ ಫಿಲಮ್ ಬಗ್ಗೆ. ಫಸ್ಟು ಮುಚ್ಕೊಂಡು ಅವ್ರವ್ರ ಕತೆ ನಿಜ ಅಷ್ಟು ನೋಡ್ಕೊಂಡ್ರೆ ತುಂಬ ಒಳ್ಳೆಯದು ಸರ್. ಫಿಲಮೇ ನೋಡಿರೋದಿಲ್ಲ ಅವರು. ಇವಾಗ ಇನ್ನೂ ಮಾರ್ನಿಂಗ್ ಶೋ ಮುಗಿದಿದೆ ಫಿಲಮ್ ಅಷ್ಟೇ. ಇನ್ನು ಫಿಲಮ್ ನೋಡ್ದಿರಾನೇ ಫಿಲಮ್ ಬಗ್ಗೆ ಕೆಟ್ಟ ಕೆಟ್ಟದ ಕಾಮೆಂಟ್ ಹಾಕೋದು ಇವೆಲ್ಲ ತಪ್ಪು ಸರ್. ಎಲ್ಲ ಹೀರೋಗಳಿಗೂ ನಾವು ಯಾವ ಥರ ಮರ್ಯಾದೆ ಕೊಡ್ತೀವೋ ಅದೇ ಥರ ಬೇರೆ ಹೀರೋಗಳಿಗೂ ಅವರು ಮರ್ಯಾದೆ ಕೊಟ್ಟು ಕಲ್ತ್ರೆ ತುಂಬ ಒಳ್ಳೆಯದು ಸರ್.
ತುಂಬ ಚೆನ್ನಾಗಿದೆ ಸರ್, ಸೂಪರ್ ಇದೆ. ಉತ್ತರ ಕರ್ನಾಟಕ ಮಂದಿಗೆ ತುಂಬ ನೋಡೋ ಅಂಥ ಸಿನಿಮಾ, ಸೂಪರ್ ಆಗಿದೆ, super.
Prabhudev acting super, Yogaraj Bhat direction super.
Super super ಆಗಿದೆ.
ತುಂಬಾ ತುಂಬಾ ಚೆನ್ನಾಗಿದೆ. ಶಿವಣ್ಣನ ಆಕ್ಟಿಂಗ್ ಸೂಪರ್, ಹ್ಯಾಟ್ರಿಕ್.
ಚೆನ್ನಾಗಿದೆ ಸರ್, ಫ್ಯಾಮಿಲಿ ಕೂತ್ಕೊಂಡು ನೋಡೋ ಪಿಕ್ಚರ್.
ಚೆನ್ನಾಗಿದೆ.
ಸರ್, ಮೂವಿ ಚೆನ್ನಾಗಿದೆ
ಏನೆಲ್ಲ ಇಷ್ಟ ಆಯ್ತು ನಿಮಗೆ?
ಸರ್. ಶಿವರಾಜ್ ಕುಮಾರ್ ರೋಲ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ತುಂಬ ಇಷ್ಟ ಆಯ್ತು ನನಗೆ. ಪ್ರಭುದೇವರು ಚೆನ್ನಾಗಿ ಮಾಡಿದ್ದಾರೆ.
ಸ್ಟೋರಿ ಇಷ್ಟ ಆಯ್ತಾ?
ಹಾಂ, ಸ್ಟೋರಿ ಇಷ್ಟ ಆಯ್ತು ಸರ್. Thank you sir.
ಸರ್, ಹೇಗಿತ್ತು ಸಿನಿಮಾ?
ಹಾಂ, ಸೂಪರ್ ಆಗಿದೆ, ಚೆನ್ನಾಗಿದೆ. ಕಾಮಿಡಿ ಇದೆ, ನೀರು ಉಳಿತಾಯ ಮಾಡಬೇಕು, ವೇಸ್ಟ್ ಮಾಡಬಾರ್ದು, ಮೆಸೇಜ್ ಚೆನ್ನಾಗಿದೆ.
ಸರ್, ತುಂಬ ಚೆನ್ನಾಗಿದೆ ಮೂವಿ. ಹಳ್ಳಿಯವ್ರು ಬಂದು ದಯವಿಟ್ಟು ಮೂವಿ ನೋಡಬೇಕು.
ಚೆನ್ನಾಗಿದೆ ಸರ್, ನೋಡ್ಬೋದು. ಶಿವಣ್ಣ ಆಕ್ಟಿಂಗ್, ಯುವರಾಜ್ ಭಟ್.
ಪ್ರಭುದೇವ ಸೂಪರ್.
ಶಿವರಾತ್ರಿ ಒಳ್ಳೆ ಫಿಲಮ್, ಎಲ್ಲ ಬಂದು ಫಿಲಮ್ ನೋಡಿ.
Super super Shivanna super.
One more, one more.
ಮಸ್ತ್ ಆಯ್ತಾ.
ಸೂಪರ್ ಆಗಿದೆ. ಶಿವಣ್ಣರ ಆಕ್ಟಿಂಗು, ಪ್ರಭುದೇವರ ಆಕ್ಟಿಂಗ್ ಅಂತೂ ಚೆನ್ನಾಗಿದೆ. ಹಾಡುಗಳು ಇನ್ನೂ ಅದ್ಭುತವಾಗಿದೆ.
ಮೇಡಮ್, ಹೇಗೆ ಅನ್ಸುತ್ತೆ ಸಿನಿಮಾ? ಪುಟ್ಟ, ಹೇಗೆ ಸಿನಿಮಾ?
ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ಸಿನಿಮಾ?
ಕಾಮಿಡಿ.
ಶಿವಣ್ಣನ ಆ್ಯಕ್ಟಿಂಗ್ ಇಷ್ಟ ಆಯ್ತು?
ಹಾ.
ಡ್ರಾಮಾ ಭಟ್ರು is back. ಮಸ್ತ್ ಇದೆ ಸಿನಿಮಾ, ಒಳ್ಳೆ ಸ್ಟೋರಿ ಇದೆ. ಫ್ಯಾಮಿಲಿ ಆಡಿಯನ್ಸ್ ಅದು ಪಕ್ಕ ಇಷ್ಟ ಆಗುತ್ತೆ, ಪಕ್ಕ watch.
Super hit movie sir. Screen play ಚೆನ್ನಾಗಿದೆ. ಪ್ರಭುದೇವ್ ಮತ್ತು ಶಿವರಾಜ್ ಕುಮಾರ್ ಕಾಂಬಿನೇಷನ್ ಚೆನ್ನಾಗಿದೆ. ಭಟ್ರು ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ. ಸಾಂಗು ತುಂಬ ಚೆನ್ನಾಗಿದೆ, ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ. ಆ, ಪ್ರಭುದೇವ್ ಜೊತೆ ಅಪ್ಪು ಸರ್ ಇದ್ದರೆ ಇನ್ನೂ ಚೆನ್ನಾಗಿರೋದು ಕಾಂಬಿನೇಷನ್. ಶಿವರಾಜ್ ಕುಮಾರ್ ಅವರು ಚೆನ್ನಾಗಿ ಮಾಡಿದ್ದಾರೆ, ಅಂದರೆ ಅಪ್ಪು ಸರ್ ಇದ್ದರೆ ಇನ್ನೂ ಚೆನ್ನಾಗಿರೋದು ಕಾಂಬಿನೇಷನ್. ಡ್ಯಾನ್ಸ್ ಎಲ್ಲ ಚೆನ್ನಾಗಿದೆ. ಸೂಪರ್ ಹಿಟ್ ಮೂವಿ ಸರ್, ಪೈಸಾ ವಸೂಲ್.